ಡಾಕ್ಟರ್ ನೀವು ಯೊಂದಿಗೆ ಪರಿಪೂರ್ಣ ಆರೋಗ್ಯ ಎರಡು ಕೃತಿಗಳ ಲೋಕಾರ್ಪಣೆ.
ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, I think ಹೆಸರು ಹೇಳಿದರೆ ದೊಡ್ಡದಿದೆ, ಎಲ್ಲರಿಗೂ ನನ್ನ ನಮಸ್ಕಾರ. ಇಲ್ಲಿ ಸೇರಿದಂತಹ ಎಲ್ಲರಿಗೂ ನನ್ನ ನಮಸ್ಕಾರ. ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆ ನವೆಂಬರ್ ಹದಿನೆಂಟನ್ನ ಹದಿನಾರಕ್ಕೆ ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಖುಷಿಯಾಗಿದ್ದೀರಿ, ಬಹಳ ಆರಾಮ ನಗ್ತಾ. ಏನು ಕಾರಣ ಪ್ರಕೃತಿ ಚಿಕಿತ್ಸೆ ಅನ್ನೋದಕ್ಕ? ಓಕೆ, Okay, normal ಆಗಿ ಉಪನ್ಯಾಸ ಅಂತ ಬಂದಾಗ ಒಬ್ರು ಬರ್ತಾರೆ, ಅವರಿಗೆ ಗೊತ್ತಿರೋದನ್ನೆಲ್ಲ ಹೇಳ್ತಾರೆ, ನಾವು ಆರಾಮಾಗಿ ಕೂತ್ಕೊಳ್ತೇವೆ, ಎಲ್ಲ ಕೇಳಿ ಹೋಗ್ಬಿಡ್ತೇವೆ ಅಂತ ಆಗುತ್ತೆ ಅಲ್ವಾ? ಕರೆಕ್ಟಾ? ಇವತ್ತು ಮಧ್ಯಾಹ್ನಕ್ಕೆ ಇದೇ ಆರೋಗ್ಯದ ಸಂವಾದವನ್ನು ಕೂಡ ಇಟ್ಕೊಂಡಿದ್ದಾರೆ. ಅದಕ್ಕೂ ಮುಂಚೆ ನನಗೆ ಒಂದು ಎರಡು ಮೂರು ಡೌಟ್ಸ್ ಇದ್ದಾವೆ, ಅದನ್ನ ನಿಮ್ಮ ಹತ್ರ ತಿಳ್ಕೊಂಡ್ಬಿಟ್ಟು ಆಮೇಲೆ ಉಪನ್ಯಾಸಕ್ಕೆ ಹೋಗೋಣ ಅಂತ. ಆಗ್ಬೋದಾ? ಆಗ್ಬೋದಾ? All right. ಈಗ ಒಂದು ಹೆಚ್ಚು ಕಡಿಮೆ ನಾವಿಲ್ಲಿ ಸೇರಿರೋರೆಲ್ಲ ಒಂದು ನಲವತ್ತೈವತ್ತು ವರ್ಷದವ್ರು ಇದ್ದೀವಿ, ಕರೆಕ್ಟಾ? ಓಕೆ. ನಿಮ್ಮ ಜ ಈಗ ನಾವೆಲ್ಲರೂ ಒಂದು ನಲವತ್ತೈವತ್ತು ವರ್ಷದವ್ರು ಅಂತ ಅನ್ಕೊಳ್ಳೋಣ, ಒಂದು ಜನ್ರೇಷನ್ ಅವ್ರು ಇದ್ದೀವಿ. ನಮ್ಮ ತಂದೆಯ ತಂದೆ ಎಷ್ಟು ವರ್ಷ ಬದುಕ್ತಿದ್ರು? ಒಂದು ಅಂದಾಜು ನೂರು ಮೇಲೇನೆ ಬದುಕ್ತಿದ್ರು. ಹಲ್ಲು ಹುಟ್ಟಿ ಹಲ್ಲು ಮತ್ತೆ ಹೊಸದು ಹುಟ್ಟಿತ್ತಂತೆ ಅಲ್ವಾ? ನೂರ ಎರಡು, ನೂರ ಮೂರು ಅಲ್ವಾ? ಓಕೆ, ಒಂದು ಆವರೇಜ್ ನೀವು ಹೇಳ್ದಂಗೆ ಏಯ್ಟಿ ಟು ಹಂಡ್ರೆಡ್ ಅಂತ ಇಟ್ಕೊಳ್ಳೋಣ, ಎಲ್ಲರೂ ಮಾನದಂಡವಾಗಿ ಹೋಗ್ತಕ್ಕಂಥದ್ದು. ಆಯ್ತು. ಅದರ ನೆಕ್ಸ್ಟ್ ಜನರೇಷನ್ ಅಂದ್ರೆ ನಮ್ಮ ತಂದೆಯ ಕಾಲಘಟ್ಟಕ್ಕೆ ಒಂದು ಅಂದಾಜು ಎಷ್ಟು? ಏ ಇದೇನು I A S question ಅಲ್ರಿ, ನಾರ್ಮಲ್ ಕ್ವಶನ್, ಎಲ್ಲರೂ ಆನ್ಸರ್ ಮಾಡ್ಬೋದಾದಂಥದ್ದು ಅಲ್ವಾ? ಎಷ್ಟು? ಅರವತ್ತರಿಂದ ಎಂಬತ್ತು. ಒಪ್ಕೋಬೋದಾ? ಯಾರ್ದು ಏನು ಅಬ್ಜೆಕ್ಷನ್ ಇಲ್ಲ? Very good. ನಮ್ಮ ಜನರೇಷನ್ಗೆ ಬರೋಣ, ಎಷ್ಟಿರಬಹುದು? ನಲವತ್ತರಿಂದ ಅರವತ್ತು. ನಲವತ್ತಕ್ಕೆ ಶುರು ಆಗುತ್ತೆ. ಓಕೆ, ಆಲ್ ರೈಟ್. ಒಂದು ಅಂದಾಜು ನಲವತ್ತರಿಂದ ಅರವತ್ತು ಒಪ್ಕೊಳ್ಳೋಣ. ಯಾರ್ದು ಅಬ್ಜೆಕ್ಷನ್ ಇಲ್ಲ? ಅಬ್ಜೆಕ್ಷನ್ ಮಾಡಿಲ್ಲ ಅಂದ್ರೆ ಆಮೇಲೆ ಕೇಳ್ತೀನಿ. ಯಾರ್ದು ಅಬ್ಜೆಕ್ಷನ್ ಇಲ್ಲ? ಇಲ್ಲ. ನೆಕ್ಸ್ಟ್ ಜನರೇಷನ್ ಏನಾಗಬಹುದು? ಆ ಈಗಲೇ ಶುರು ಆಗ್ಬಿಟ್ಟಿದೆ ಅಂದ್ರೆ ಸಿ, ನಾವಿಲ್ಲಿ ಏನನ್ನ ಲೂಸ್ ಮಾಡ್ತಾ ಇದ್ದೀವಿ, ಇದು ಯಾವುದು ನಾವು ಸೈಂಟಿಫಿಕಲಿ, ವೈಜ್ಞಾನಿಕವಾಗಿ, ತರ್ಕಬದ್ಧವಾಗಿ ಏನೂ ಆಲೋಚನೆ ಮಾಡಬೇಕಾಗಿಲ್ಲ. ಈಗ ನೀವು ಹೇಳ್ದಂಗೆ ನಮ್ಮ ತಂದೆಯ ತಂದೆಯ ಕಾಲಕ್ಕೆ ಇಡೀ ಊರಿಗೊಬ್ರು ಡಾಕ್ಟರ್ ಇರ್ತಿದ್ರೇನಪ್ಪ, ಕರೆಕ್ಟಾ? ಈಗಿನಷ್ಟು ಸ್ಪೆಷಲೈಸೇಷನ್ ಆಗಿ ಇರಲಿಲ್ಲ. ನೀವೇ ಹೇಳ್ತಿದ್ದೀರಿ ಅವರ ಲೈಫ್ ಸ್ಪ್ಯಾನ್ ಎಷ್ಟಿತ್ತು? ನೂರವರೆಗೂ ಇತ್ತು ಅಂತ. ಇನ್ನೂ ನೂರು ದಾಟಿ ಅಂತಲೂ ನಾವೇ ಹೇಳಿದ್ವಿ. ಒಂದು ಅಂದಾಜನ್ನು ತಗೊಂಡ್ರು ಏಯ್ಟಿ ಒಳಗೆ ನಾವು ಯಾರು ಮಾತಾಡ್ಲಿಕ್ಕೂ ಕೂಡ ರೆಡಿ ಇಲ್ಲ. ನಮ್ಮ ತಂದೆ ಜನರೇಷನ್ಗೆ ಬರೋ ಅಷ್ಟೊತ್ತಿಗೆ ಅಲ್ಲೇ ಅರವತ್ತಕ್ಕೆ ನಾವೇ ಹೇಳ್ಕೊಂಡ್ಬಿಟ್ವಿ, ನಮ್ಮ ಜನರೇಷನ್ಗೆ ಅಲ್ಲೇ ನಲವತ್ತಕ್ಕೆ ಇಳಿದ್ವಿ. ನೆಕ್ಸ್ಟ್ ಜನರೇಷನ್ ಅಂದ್ರೆ ಇದಕ್ಕಿಂತ ಪಕ್ಕಾ ಕಡಿಮೆ ಅಂತ ನಾವೆಲ್ಲ ಫಿಕ್ಸ್. ಸೈಂಟಿಫಿಕಲಿ ಅವರಿಗೆ ಇದ್ದಷ್ಟು ಜ್ಞಾನ ನಮಗೆ ಇಲ್ಲ, ಅಥವಾ ನಾವು ಬಹಳ ಜ್ಞಾನವಂತರು, ಈಗ ನಾನು ಕಂಪ್ಯೂಟರಲ್ಲಿ ಇದು ಒತ್ತಿದ್ರೆ ಎಲ್ಲದನ್ನು ನೋಡ್ತೀನಿ ಅಂತಕ್ಕಂತಹ ಕಾಲಘಟ್ಟದಲ್ಲಿ ನಾವಿದ್ದು ನಾವು ನಲವತ್ತರಿಂದ ಅರವತ್ತಕ್ಕೆ ಸೀಮಿತ ಆಗಿದ್ದೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅವರಲ್ಲಿ ಇದ್ದಂತಹ ಆರೋಗ್ಯದ ಅರಿವು ನಮ್ಮಲ್ಲಿ ಇವತ್ತು ಇಲ್ಲದೆ ಇರ್ತಕ್ಕಂಥದ್ದು. ಆಗಿನ ಕಾಲಘಟ್ಟಕ್ಕೆ ಏನು ಹಂಡ್ರೆಡ್ ಇತ್ತು, ಈವನ್ ಆಗಿನ ಡೆತ್ ಯಾವ್ದಾದ್ರು ನೋಡಿದ್ರೆ ನೀವು ಇನ್ಫೆಕ್ಷಿಯಸ್ ಡಿಸೀಸ್ ಡೆತ್ ಅಂತ, ನೀವು ಜನರಲಿ ಈಗೆಲ್ಲಾದ್ರೂ ಸತ್ತಿದ್ದಾರೆ ಹಾಗೆ ಹೀಗೆ ಅಂತ ಸಾವಿಗೆ ಹೋಗ್ತೀರಲ್ಲ, ಕರೆಕ್ಟ್ ಅಲ್ವಾ? ಆಗ ಹೋದಾಗ ಏನ್ ಹೇಳ್ತಿತ್ತು, ಅಯ್ಯೋ ಬಹಳ ವಯಸ್ಸಾಗ್ಬಿಟ್ಟಿತ್ತಪ್ಪ, ನೋಡ್ಕೊಂಡ್ ನೋಡ್ಕೊಂಡೇ ಸಾಕಾಗಿತ್ತು, ಒಂದು ಸ್ಟೇಜ್ ಆಗಿತ್ತು, ಹಂಗಾಗೆ ಹೋದ್ರು, ಇದನ್ನೇ ಕೇಳ್ತಾ ಇದ್ವಿ ನಾವು, ಕರೆಕ್ಟಾ? ಈಗಿನ ಸಾವು ನೋವುಗಳಿಗೆ ಹೋಗ್ತಿರಲ್ಲ, ಜನರಲ್ಲಿ ಎದಕ್ ಹೋಗ್ತಿದಾರೆ ಅವರೆಲ್ಲ, ಯಾಕೆ ಸತ್ತಿರ್ತಾರೆ? Heart attack. ಇಂಡಿಯಾದಲ್ಲಿ ಬೇಡ, ನಾವು ಲೆಟಸ್ ಕರ್ನಾಟಕಕ್ಕೆ ನಾವು ಸೀಮಿತ ಆಗೋಣ. ಕರ್ನಾಟಕದಲ್ಲಿ ಲೀಡಿಂಗ್ ಕಿಲ್ಲರ್ಸ್ ಅಂತ ಕರಿತೇವೆ. ಏನಂಗಂದ್ರೆ ಲೀಡಿಂಗ್ ಕಿಲ್ಲರ್ಸ್ ಅಂದ್ರೆ ಇವುಗಳಿಂದನೇ ಅತಿ ಹೆಚ್ಚು ಜನರು ಸಾವನ್ನಪ್ತಾ ಇದ್ದಾರೆ. ಅದನ್ನ ನೀವು ಪಟ್ಟಿ ಮಾಡ್ತಾ ಹೋದ್ರೆ, ಇವಾಗ ನಿಮ್ಗೆಲ್ಲ ಟೆಕ್ನಾಲಜಿ ಬಹಳ ಚೆನ್ನಾಗಿದೆ, ಯಾರೋ ಡಾಕ್ಟರ್ ಬಂದು ಏನೋ ಹೇಳಿ ಏನು ಹೇಳಬೇಕಾಗಿಲ್ಲ. ನೀವು ಒಂದು ಗೂಗಲ್ ತೆಗೆದು ಲೀಡಿಂಗ್ ಕಿಲ್ಲರ್ಸ್ ಇನ್ ಕರ್ನಾಟಕ ಅಂತ ಹಾಕಿದ್ರು ನಿಮ್ಗೆ ಆ ಲಿಸ್ಟ್ ಬಂದ್ಬಿಡುತ್ತೆ. ಲಿಸ್ಟಲ್ಲಿ ಒಂದೇದು ನಿಮ್ಗೆ ಏನ್ ಕಾಣಿಸುತ್ತೆ ಅಂದ್ರೆ ನೀವೇನ್ ಹೇಳಿದ್ರಲ್ಲ ಇದೆ, ಸಿ ವಿ ಡಿ ಅಂತ ಕರಿತೇವೆ, ಕಾರ್ಡಿಯೋ ವ್ಯಾಸ್ಕುಲರ್ ಡಿಸೀಸಸ್. ಅದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಅದಕ್ಕೆ ಅದರ ಸಂಬಂಧಪಟ್ಟಂತಹ ತೊಂದರೆಗಳಾಗಿರ್ಬೋದು. ಎರಡನೇ ಲೀಡಿಂಗ್ ಕಿಲ್ಲರ್ ಡಿಸೀಸ್ ಏನು ಗೊತ್ತಾ? ರೆಸ್ಪಿರೇಟರಿ ಡಿಸಾರ್ಡರ್ಸ್. ನನ್ನ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಂದ ಹೆಚ್ಚಿನದಾದಂತಹ ಸಾವು ನೋವುಗಳು ಆಗ್ತಾ ಇದ್ದಾವೆ. ಮೂರನೆಯ ಲೀಡಿಂಗ್ ಕಾಸ್ ಏನು ಗೊತ್ತಾ? ಕ್ಯಾನ್ಸರ್. ನಾಲ್ಕನೆಯ ಲೀಡಿಂಗ್ ಕಾಸ್ ಏನು ಗೊತ್ತಾ? Infectious diseases. ಹಿಂಗೆ ಅದು ಪಟ್ಟಿ ಬೆಳೀತಾ ಹೋಗ್ತದೆ. ಒಂದು, ಎರಡು, ಮೂರು, ಮೂರನ್ನು ಕೂಡ ನೀವು ಸಂಪೂರ್ಣವಾಗಿ ಪ್ರಿವೆಂಟ್ ಮಾಡ್ತಕ್ಕಂತಹ ಡಿಸೀಸ್ಗಳು. ಅಂದರೆ ನಾನು ನಾನು ಸ್ವಯಂಕೃತವಾಗಿ ಯಾವುದೇ ರೀತಿಯ ತಪ್ಪುಗಳನ್ನು ಮಾಡದೆ ಹೋದರೆ ಆಲ್ಮೋಸ್ಟ್ ತಡೆಗಟ್ಟಬಹುದಾದಂತಹ ಕಾಯಿಲೆಗಳಿಂದ ಇವತ್ತು ಅತಿ ಹೆಚ್ಚಿನದಾಗಿ ಜನ ಸಾವನ್ನಪ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ನಾನು ಕೇಳಲಿಕ್ಕೆ ಹೋದ್ರೆ, ಸರ್ ಅದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಇದ್ವು ಸರ್, ಏನೆಲ್ಲ ಇದ್ವು ರೀ? ಶುಗರ್ ಬಂದ್ಬಿಟ್ಟಿತ್ತು ಸರ್, ಬಿ ಪಿ ಬಂದಿತ್ತು ಸರ್, ತೂಕ ಬಹಳ ಜಾಸ್ತಿ ಇತ್ತು ಸರ್, ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು ಸರ್, ಇವುಗಳಿಂದನೇ ನನಗೆ ಹಾರ್ಟಿನ ತೊಂದರೆಗಳು ಬರುತ್ತೆ. ಇವನ್ನ ಸರಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ವಾ? ಏ ಎಲ್ಲ ಸರಿ ಮಾಡೋಕ್ಕಾಗುತ್ತೆ ಸರ್, ಯಾಕೆ ಮಾಡ್ಕೊಳ್ತಾ ಇಲ್ಲ? ಎಲ್ರಿಗೂ ಇಷ್ಟ ಇದೆ. ನಿಮ್ಗೆ ಯಾರಿದ್ರಿ ನಾನು ನಲ್ವತ್ತು ವರ್ಷ ಸಾಕಾಗ್ಬಿಟ್ಟು ಬಿಡ್ರಿ ಸರ್, ಜೀವನ ಸತ್ತೋಗ್ಬಿಡ್ಬೇಕು ನಾಳೆನೆ, ಒಬ್ರು ಕೈ ಎತ್ತಿರಿ ನೋಡೋಣ.
ಯಾರಿಲ್ಲ. ಎಷ್ಟು ಜನ ನಿಮ್ದ್ರಲ್ಲಿ ಸರ್ ನಾನು ಪೂರ ಆರೋಗ್ಯವಂತ, ನನಗೆ ಕಾಯಿಲೆನೇ ಇಲ್ಲ, ಕೈ ಎತ್ತರೆ ನೋಡೋಣ. ಅಷ್ಟು ಎಲ್ಲ ನ್ಯಾಚುರೋಪತಿ ಫಾಲೋವರ್ಸ್ ಅನ್ನೇ ಹೇಳ್ಕೊಂಬಂದಿಲ್ಲ ಹಾಕಿರ, ಹಂಗಾಗಿ ಅಟ್ಲೀಸ್ಟ್ ಇಷ್ಟ ಇರ್ತೀರಿ, ಇಲ್ಲಾಂದ್ರೆ ಯಾರು ಕೈ ಎತ್ತೋದಿಲ್ಲ. ಬೇಡಪ್ಪ ಯಾವ ಕಾಯಿಲೆ ಐತೋ ಏನು ಯಾರಿಗೆ ಗೊತ್ತು, ಸುಮ್ಮನೆ ನಾನು ಇವತ್ತು ಹ್ಞೂ ಅಂದು ಮತ್ತು ನಾಳೆ ಟೆಸ್ಟ್ ಮಾಡಿದಾಗ ಅದೇನೋ ಬಂದು ಯಾಕೆ ಬೇಕಂತ ಸುಮ್ಮನೆ ಇರ್ತೀವಿ, ಹೌದಲ್ಲ? ಇವತ್ತು ಕಂಪ್ಲೀಟ್ ನಿಮ್ಮ ರೊಟೀನ್ ಚೆಕಪ್ ಮಾಡಿಸಿರ್ತೀರಿ, it will come literally normal, ಎಲ್ಲ ರಿಪೋರ್ಟ್ ನಾರ್ಮಲ್. ಇದನ್ನೇ ಇನ್ನು ಒಂದು ವರ್ಷ ಬಿಟ್ಟು ಮಾಡಿಸಿದಾಗ ನಾರ್ಮಲ್ ಬರ್ತದಾ? ಗೊತ್ತಿಲ್ಲ. ಇವತ್ತಿನ ಪರಿಸ್ಥಿತಿ ಇದು. ಇದಕ್ಕೆ ಕಾರಣ ಏನು? ನಮ್ಮ ಜೀವನ ಶೈಲಿಯ ಬದಲಾವಣೆ. ಬಹಳಷ್ಟು ಕಾಯಿಲೆಗಳು ನಾನ್ ಇನ್ಫೆಕ್ಷಿಯಸ್, ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡದಂತಹ ಕಾಯಿಲೆಗಳಿಂದನೇ ನಾವಿವತ್ತು ಮರಣವನ್ನ ಹೊಂದ್ತಾ ಇದ್ದೀವಿ. ಇವುಗಳನ್ನ ಪ್ರಿವೆಂಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾವಿವತ್ತು ತಿಳ್ಕೊಂಡ್ಬಿಟ್ರೆ I think ಈ ದಿನದ ಆರೋಗ್ಯ ಸಂವಾದವನ್ನ ನಾವು ಇಲ್ಲಿಂದ ಬಹಳ ಚೆನ್ನಾಗಿ ಕ್ಯಾರಿ ಮಾಡ್ದಂಗೆ ಆಗತ್ತೆ. ಕರೆಕ್ಟಾ? ನಾನು ಕೇಳಿದೆ ಎಷ್ಟು ಟೈಮ್ ಮಾತಾಡ್ಬೋದು ಅಂತ. ಯಾಕಂದ್ರೆ ಸುಮ್ಮನೆ ನಾನು ಬಂದೆ, ಹೆಂಗೋ ಮೈಕ್ ಸಿಕ್ತು, ಶುರು ಮಾಡಿದೆ, ನೀವು ಎಲ್ಲ ಕೂತ್ಕೊಂಡ್ರಿ, ಎಲ್ಲ ಕೇಳಿದ್ರಿ, ಎಲ್ಲ ಮುಗೀತು. ಇದೊಂದು ಎರಡು ಗಂಟೆನೋ ಮೂರು ಗಂಟೆನೋ ಆಯ್ತು ಅನ್ಕೊಳ್ರಿ. ಇಲ್ಲಿಂದ ಎಲ್ಲ ಹೊರಗೆ ಹೋಗ್ತೀರಿ. ಹೊರಗೆ ಹೋದ್ಮೇಲೆ ಯಾರೋ ಬಂದಿರಲ್ಲ, ಅವ್ರಿಗೆ ಫೋನ್ ಮಾಡ್ತೀರಿ, ಏ ಇವತ್ತು ಎಂಥ ಪ್ರೋಗ್ರಾಮ್ ಇತ್ತು ಗೊತ್ತೇನು, ಭಾಳ ಚೆನ್ನಾಗಿತ್ತು. ಹೇಳ್ತಾರೆ ಏನಾಯ್ತು ಏನಾಯ್ತು? ಏ ಒಬ್ರು ಡಾಕ್ಟರ್ ಬಂದಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ರು. ಏನು ಮಾತಾಡಿದ್ರು? ಏ ಭಾಳ ಮಾತಾಡಿದ್ರು. ಏನೇನು ಮಾತಾಡಿದ್ರು? ಏನೆಲ್ಲ ಹೇಳಿದ್ರಪ್ಪ, ಅಷ್ಟು ಕೇಳಿದೆ ನಾನು, ಭಾಳ ಚೆನ್ನಾಗಿತ್ತು. ಅಲ್ಲೋ ಏನು ಫೈನಲ್ ಏನು ಅರ್ಥ? ಏನೇನೋ ಹೇಳಿದ್ರಪ್ಪ, ಭಾಳ ಚೆನ್ನಾಗಿತ್ತು ಅಂದಲ್ಲ ನಾನು, ಇಷ್ಟೇ ಫೈನಲ್ ಮುಗಿದೋತು. ಹಂಗೆ ನಾವು ಇಲ್ಲಿಂದ ಕ್ಯಾರಿ ಮಾಡೋದು ಬೇಡ. Let us implement something. ಏನಾದರೂ ನಾವು ಇವತ್ತು ಕಲ್ತದ್ದನ್ನು ನಾನು ಅದನ್ನು ಇಂಪ್ಲಿಮೆಂಟ್ ಮಾಡಿ, ಎಸ್ ನನಗೆ ಅದು ಕಂಪ್ಲೀಟಾಗಿ ರಿಸಲ್ಟ್ ಕೊಡ್ತು ಅಂದರೆ ಅದನ್ನು ನಾನು ಇನ್ನೊಬ್ರಿಗೂ ಹೇಳೋ ಲೆವೆಲಿಗೆ ನಾನು ಬಂದ್ಬಿಟ್ರೆ ಈ ದಿನದ ಆರೋಗ್ಯ ಸಂವಾದ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಅದು ಸಕ್ಸಸ್ ಆಗತ್ತೆ ಅನ್ನೋದು ನನ್ನ ಭಾವನೆ. ಆಲ್ರೈಟ್, ಈಗ ಈ ಕಾಯಿಲೆಗಳು ಬರದಂತೆ ಏನನ್ನ ನಾನು ಮಾಡ್ಬೋದು, ಏನು ಮಾಡ್ಬೋದು? ನಾವು ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೋಬೇಕು. ಎಲ್ಲಿ ಹೋದ್ರು ಈಗ ನಿಮಗೆ ರಾಸಾಯನಿಕಗಳೇ ಸಿಗೋದು. ನೈಸರ್ಗಿಕ ಕೃಷಿ ಯಾರೋ ನಮ್ಗೆ ಈಗ ಸ್ವಲ್ಪ ಹೊತ್ತು ಮುಂಚೆ ನಾನು ಮಾತಾಡ್ತಿದ್ದೆ, ಅವರೊಬ್ರು ಬೆಳೀತಿದ್ದಾರೆ, ನಾವೆಲ್ಲ ಎಲ್ಲಿ ಹೋಗೋದು ಅಲ್ವಾ? Okay, will come back to the topic. Normally ಒಂದು ಐದು ಸೂತ್ರಗಳನ್ನ ನಾವೇನಾದ್ರೂ ಸ್ಟ್ರಿಕ್ಟ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಜವಾಗ್ಲೂ ನಮ್ಮಲ್ಲಿ ಸಂಪೂರ್ಣವಾದ ಆರೋಗ್ಯ ಬರ್ತದೆ. ಒಂದನೇ ಸೂತ್ರ, ನನಗೆ ಗೊತ್ತಿದ್ದು ಮೂರು ಮುಖ್ಯ ಜೀವನಾಧಾರಗಳು ಯಾವ್ಯಾವು? ಒಂದನೇದು ಗಾಳಿ. ಯಾಕೆ ಗಾಳಿ?
ಏನಾದ್ರೂ ಸ್ವಲ್ಪ ಹೊತ್ತು ನಾನು ಉಸಿರಾಡೋದು ನಿಲ್ಲಿಸ್ಬಿಟ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಇದು ಮೊದಲನೇ ಜೀವನಾಧಾರ, ಕರೆಕ್ಟಾ? ಎಸ್. ಎರಡನೇ ಜೀವನಾಧಾರ ನೀರು, ಕರೆಕ್ಟಾ? ಯಾಕೆ? ಕೆಲವು ದಿನಗಳ ಕಾಲ ನಾನು ನೀರಿಲ್ಲದೆ ಹೋದ್ರೆ ಬದುಕಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಎರಡನೇ ಜೀವನಾಧಾರ ನೀರು. ಮೂರನೇದು ಆಹಾರ. ಆಹಾರಕ್ಕೆ ಕೊಡೋ ಇಂಪಾರ್ಟೆನ್ಸ್ ಅನ್ನ ನೀವು ನೀರಿಗೆ ಕೊಟ್ಬಿಟ್ರೆ I think majority of the ಕಾಯಿಲೆಗಳನ್ನ ನೀವು ಸರಿ ಮಾಡ್ಕೊಳ್ಬೋದು. ಸಿಂಪಲ್ ಅಲ್ವಾ? ಗಾಳಿ ಪುಣ್ಯಕ್ಕೆ ಅದು ನನ್ನ ಕಂಟ್ರೋಲಲ್ಲಿ ಇಲ್ಲ. ಆಕ್ಸಿಜನ್ ತಗೊಳ್ಳೋದು, ಕಾರ್ಬನ್ ಡೈಆಕ್ಸೈಡ್ ಅದ್ರ ಪಾಡಿಗೆ ಅದು ಆಗ್ತಾ ಇದೆ. ಅದು ಏನಾದ್ರೂ ನಿಮ್ಮ ಕಂಟ್ರೋಲ್ಗೆ ಇದ್ದಿದ್ದಿದ್ರೆ, ತಡಿಯೋ ಫಂಕ್ಷನ್ ಐತಿ, ಎಲ್ಲಿ ಉಸಿರಾಡಕ್ಕಾಗ್ತದೆ ನನಗೆ, ಇದು ಮುಗಿಸ್ಕೊಂಡು ಬಂದು ನಾನು ಆರಾಮ ಕೂತ್ಕೊಂಡು ಉಸಿರಾಡ್ತೀನಿ ಅಂತ ಹೇಳ್ತಿದ್ರಿ. ಪುಣ್ಯಕ್ಕದು ನಿಮ್ಮ ಕಂಟ್ರೋಲಲ್ಲಿ ಇಲ್ಲ. ಎರಡನೇದು ಮೂರನೇದು ಅದು ನಿಮ್ಮ ಕಂಟ್ರೋಲ್ ಬಿಟ್ಟೇ ಇದೆ, ನೀವೇ ಮಾಡಬೇಕಾದ್ರು. ಎಷ್ಟು ಜನ ನೀವು ನೀರಿಗೆ ಟೈಮ್ ಕೊಟ್ಟಿದ್ದೀರಿ? ಯಾರ್ಯಾರು ಆವಾಗಲೇ ಕೈ ಎತ್ತಿದ್ರು ನೋಡ್ರಿ, ನನಗೇನೂ ಕಾಯಿಲೆ ಇಲ್ಲ ಅಂತ ಅವರೇ ಮತ್ತೆ ಕೈ ಎತ್ತದೀಗ. ಯಾಕೆಂದ್ರೆ ನೀರಿಗೆ ಟೈಮ್ ಅನ್ನ ಕೊಟ್ಟಿದ್ದಾರೆ. ಬಹಳ ಜನ ಕೇಳ್ಬೋದು, ಏನ್ ಸರ್ ಅದು ನೀರಿಗೆ ಟೈಮು, ಯಾಕೆ ನೀರಿಗೆ ಟೈಮು? ನಿಮ್ಮ ಇಡೀ ದೇಹದಲ್ಲಿ ಕಶ್ಮಲಗಳನ್ನ ಅಥವಾ ದೇಹಕ್ಕೆ ಬೇಡವಾದ ಪದಾರ್ಥಗಳೇನಾದ್ರೂ ದೇಹದಲ್ಲಿ ತುಂಬಿದ್ರೆ ಅದನ್ನ ಸಂಪೂರ್ಣವಾಗಿ ಕ್ಲೀನ್ ಮಾಡ್ತಕ್ಕಂಥದ್ದು ನೀವು ತಗೊಳ್ತಕ್ಕಂತಹ ವಾಟರ್. ನಿಮ್ಮ ದೇಹದಲ್ಲಿ ಅನಗತ್ಯವಾಗಿ ಸೇರ್ಕೊಳ್ತಕ್ಕಂಥ, ನಾನು ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೇನೆ. ಈಗ ಇಷ್ಟು ಜನ ಕುತ್ಕೊಂಡಿದೀವಿ ನಾವು, ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಡೋಣ. ನಿಮ್ದು ಆರ್ಗನೈಸರ್ಸ್ಗೆ ಬಹಳ ಖುಷಿ ಆಗ್ಬಿಡ್ತು, ಹೆಂಗೋ ಇಷ್ಟು ಜನ ಬಂದಿದ್ದೀವಿ, we are very happy ಅಂತ ಬಾಳೆಹಣ್ಣು ತರಿಸಿದ್ರು. ಇವೆಲ್ಲ ನೋಡೋದು ಬೇಡ, ಬಂತು ನಿಮಗೆ ಕೊಟ್ವಿ, ಓಕೆ, ಅದನ್ನು ತಿಂದ್ರಿ. ತಿಂದಾದ್ಮೇಲೆ ಏನ್ ಮಾಡ್ಬೇಕು ನಾನು? ಆ ಸಿಪ್ಪೆನ ಇಲ್ಲೇ ಹಾಕೋದು, ಎಲ್ಲ ಡೋರ್ ಕ್ಲೋಸ್ ಮಾಡಿ ಹೋಗೋದು. ಒಂದು ವಾರ ಬಿಟ್ಟು ಬಂದು ನೋಡೋದು, ಏನ್ ಕಾಣಿಸುತ್ತೆ? ಏನ್ ಕಾಣಿಸುತ್ತೆ? ಕೊಳ್ತೋಗಿರುತ್ತೆ. ಮತ್ತೇನ್ ಕಾಣಿಸುತ್ತೆ? ವಾಸನೆ ಬಂದಿರುತ್ತೆ. ಮತ್ತೆ?